ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ವಿಚಿತ್ರ ಮೋಹಿನಿ ವಿಚಾರವನ್ನು ಹೇಳ್ತಾ ಇದ್ದೀನಿ. ನೋಡಿ, ಮೋಹಿನಿ ಕಾಟ ಅಂತ ಹೇಳ್ತಾರೆ, ಹಲವಾರು ವಿಡಿಯೋಗಳನ್ನ ಬಿಟ್ಟಿದ್ದಾರೆ, ನಾವು ಕೂಡ ಹೇಳಿದ್ದೀವಿ ಮೋಹಿನಿ ಕಾಟ ಅಂತ. ಏನಿದು ವಿಚಿತ್ರ ಮೋಹಿನಿ ಅಂತ ಹೇಳಿದ್ರೆ, ಮೋಹಿನಿಗಳಲ್ಲಿ ಎರಡು ಮೂರು ಥರ ಮೋಹಿನಿಗಳಿದೆ. ಭಸ್ಮಾಸುರನಿಂದ ಭಸ್ಮಾಸುರನ್ನ ವಧೆ ಮಾಡಿರ್ತಕ್ಕಂಥ ಮಹಾವಿಷ್ಣುವಿನ ಅವತಾರ ಒಂದು ಮೋಹಿನಿ, ಭೂತ ಪ್ರೇತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಮೋಹಿನಿ, ಯೋಗಿನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಯೋಗಿನಿ. ಸೊ ಭೂತ ಪ್ರೇತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯೋಗಿನಿ ಬಗ್ಗೆ ಆಲ್ರೆಡಿ ಸುಮಾರು ಜನ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದಾರೆ, ನೀವೆಲ್ಲ ನೋಡಿದ್ದೀರಾ. ತುಂಬ ಒಂದು ಡೇಂಜರ್ ಆಗಿರ್ತಕ್ಕಂಥ ವಿಚಾರ. ವಿಚಿತ್ರ ಮೋಹಿನಿ ಅನ್ನೋದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿ. ಅದು ನಿಮಗೆ ಮಾಯಾ ರೂಪಕ್ಕೆ ಕರ್ಕೊಂಡು ಹೋಗುತ್ತೆ, ಮಾಯಾ ಸ್ಥಳಗಳಿಗೆ ಕರ್ಕೊಂಡು ಹೋಗುತ್ತೆ. ಈಗ ನೀವು ನೋಡೇ ಇರಲ್ಲ, ನೋಡೋಕ್ಕಾಗೋದೇ ಇಲ್ಲ ನಿಮ್ಮ ಕೈಲಿ. ಯಾರಿಗೆ ವಿಚಿತ್ರ ಮೋಹಿನಿ ಸಿದ್ಧಿ ಇರುತ್ತೋ ಅವ್ರನ್ನ ಬಹಳ ಒಂದು ಜಾಗಗಳಿಗೆ ಕರ್ಕೊಂಡೋಗಿ ಅಲ್ಲೆಲ್ಲ ನಿಮಗೆ ಆ ಒಂದು ಪ್ರದೇಶವನ್ನು ತೋರಿಸುತ್ತೆ, ಹಲವಾರು ನಿಧಿ ನಿಕ್ಷೇಪಗಳನ್ನ ತೋರಿಸುತ್ತೆ, ಹಲವಾರು ನಿಮಗೆ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ನಿಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ, ಕೋರ್ಟು ಕಚೇರಿ ವ್ಯವಹಾರಗಳಿರ್ಬೋದು, ನಿಮ್ಮ ಜೀವನದಲ್ಲಿ ಏನಾದರೂ ಅಪಾಯಗಳಿರ್ಬೋದು ಅಥವಾ ಅದೃಷ್ಟ ಇರ್ಬೋದು, ಎಲ್ಲವನ್ನು ಈ ಮೋಹಿನಿ ಹೇಳ್ತಾಳೆ, ವಿಚಿತ್ರ ಮೋಹಿನಿ ಹೇಳ್ತಾಳೆ. ಅಂದರೆ ಇದು ಯೋಗಿನಿಯ ಒಂದು ಅವತಾರ ಆಗಿರೋದ್ರಿಂದ ವಿಚಿತ್ರ ಮೋಹಿನಿ ಅಷ್ಟು ಪವರ್ಫುಲ್ ಆಗಿರ್ತಾಳೆ. ನಿಮಗೆಲ್ಲ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಒಂದು ಯೋಗಿನಿ, ಭೈರವಿ, ಯಕ್ಷಿಣಿ, ಈ ಮೂರು ದೇವಿಯರು ಲಕ್ಷ್ಮೀ, ಸರಸ್ವತಿ ಹಾಗೂ ಆ ಒಂದು ಪಾರ್ವತಿಯ ಅಂಶವಾಗಿರ್ತಾರೆ. ಈ ಮೋಹಿನಿ ಅಂಶ ಇರ್ತಕ್ಕಂಥ ಒಂದು ವಿಚಿತ್ರ ಮೋಹಿನಿ ಬಹಳ ಒಂದು ಅದ್ಭುತ ಎನರ್ಜಿಯನ್ನು ಹೊಂದಿರತಕ್ಕಂಥವಳು. ಈ ಒಂದು ವಿಚಿತ್ರ ಮೋಹಿನಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾಳೆ ಹೊರತು ಯಾರಿಗೂ ಕೆಟ್ಟದನ್ನು ಮಾಡಲ್ಲ. ದುಷ್ಟರ ಸಂಹಾರಕ್ಕೆ ಅಂತ ನಿಂತಿರ್ತಕ್ಕಂಥವಳು ವಿಚಿತ್ರ ಮೋಹಿನಿ. ನಿಮ್ಗೆ ಯಾರೋ ಮೋ ಮೋಸ ಮಾಡಿರ್ತಾರೆ ದುಡ್ಡಲ್ಲಿ, ಅಥವಾ ನಿಮ್ಮ ಜಮೀನನ್ನು ಯಾರೋ ಕಿತ್ಕೊಂಡಿರ್ತಾರೆ, ಅಥವಾ ನಿಮ್ಗೆ ಬರಬೇಕಾಗಿರೋದನ್ನ ಕೊಡೋದಿಲ್ಲ. ಆವಾಗ ವಿಚಿತ್ರ ಮೋಹಿನಿ ಸಿದ್ಧಿ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅವ್ರಿಗೆ ಇಡೀ ದಿನ ನಿದ್ದೆ ಮಾಡೋದಕ್ಕೆ ಬಿಡಲ್ಲ, ಇಡೀ ರಾತ್ರಿ ಅಷ್ಟು ಕಾಟವನ್ನು ಕೊಡ್ತಾಳೆ ಏನಾದರೂ ತೊಂದರೆ ಮಾಡಿದರೆ. ಆದರೆ ಅದರಲ್ಲಿ ನ್ಯಾಯ ಅನ್ಯಾಯ ಇದೆ. ಅನ್ಯಾಯ ಆಗಿದರೆ ಮಾತ್ರ ಅದು ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಡುತ್ತೆ ವಿಚಿತ್ರ ಮೋಹಿನಿ. ಈ ಒಂದು ವಿಚಿತ್ರ ಮೋಹಿನಿ ಸಿದ್ಧಿಯನ್ನು ಯಾರು ಕರೆಕ್ಟಾಗಿ ತಗೊಳ್ತಾರಲ್ಲ ಮತ್ತು ಸಿದ್ಧಿಯನ್ನು ಮಾಡ್ಕೊಳ್ತಾರಲ್ಲ ಅವರಿಗೆ ನಾನು ಹೇಳಿದಿರ್ತಕ್ಕಂಥ ಅಷ್ಟು ಫಲಗಳು ಸಿಗುತ್ತೆ. ಮತ್ತು ಜೀವನದಲ್ಲಿ ಏನೆಲ್ಲ ಬೇಕು ಅದನ್ನೆಲ್ಲ ವಿಚಿತ್ರ ಮೋಹಿನಿ ಸಿದ್ಧಿಯಿಂದ ಪಡಿಬೋದು. ವಿಚಿತ್ರ ಮೋಹಿನಿ ಸಿದ್ಧಿಯನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆದರೆ ವಿಚಿತ್ರ ಮೋಹಿನಿ ಸಿದ್ಧಿಯನ್ನು ತಗೋಬೇಕು, ಮಂತ್ರದೀಕ್ಷೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾಲೆ, ಜಪಮಾಲೆ, ಯಂತ್ರ ಎಲ್ಲವನ್ನು ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಬಂದು ಸಂಪರ್ಕ ಮಾಡಿ ವಿಚಿತ್ರ ಮೋಹಿನಿ ಸಿದ್ಧಿಯನ್ನು ತಗೋಬೋದು. ಈ ವಿಚಿತ್ರ ಮೋಹಿನಿ ಸಿದ್ಧಿ ಯಾವಾಗಲೂ ಕೂಡ ಎರಡು ಸಂಧ್ಯೆ ಸಂಧ್ಯಾ ಕಾಲದಲ್ಲಿ ಕೂತ್ ಕೂತ್ಕೊಂಡು ಮಾಡಬೇಕು ಅಂತ ಹೇಳುತ್ತೆ. ಅಂತ ಹೇಳಿದ್ರೆ ಗೋಧಿ ಗೋಧೂಳಿ ಸಾಮ್ಯ ಆಗಿದ್ದ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಕೂತ್ಕೋಬೇಕು. ಕೂತ್ಕೊಂಡು ಈ ವಿಚಿತ್ರ ಸಿದ್ಧಿಯನ್ನು ಸ್ಟಾರ್ಟ್ ಮಾಡಬೇಕು. ಇದಕ್ಕೆ ಒಂದೇ ಒಂದು ಸ್ಥಳ ಇದೆ ವಿಚಿತ್ರ ಮೋಹಿನಿ ಸಿದ್ಧಿ, ಎಲ್ಲ ಕಡೆಯಲ್ಲೂ ಕೂತ್ಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಎಲ್ಲಿ ಕೂತ್ಕೋಬೋದು ವಿಚಿತ್ರ ಮೋಹಿನಿ ಸಿದ್ಧಿ ಅಂತ ಹೇಳಿದ್ರೆ ನಿಮ್ಮ ಪ್ರದೇಶದಲ್ಲಿ ಮಾತ್ರ ಕೂತ್ಕೋಬೋದು. ಅಂದರೆ ನಿಮ್ಮ ಮನೆ ಅಥವಾ ನಿಮ್ಮ ಒಂದು ಆಫೀಸು ಅಥವಾ ನಿಮ್ಮ ಒಂದು ಕಾರ್ಖಾನೆ ನಿಮ್ಮದೇ ಆಗಿರಬೇಕು, ಅದು ಅಂಥ ಜಾಗದಲ್ಲಿ ಮಾತ್ರ ಕೂತ್ಕೋಬೇಕು. ನೀವು ಬೇರೆ ಸಿದ್ಧಿಗಳೆಲ್ಲ ಪಾರ್ಕಲ್ಲಿ ಕೂತ್ಕೊಳ್ಳಿ ಅಥವಾ ಈ ಬೇರೆ ಕಡೆ ಕೂತ್ಕೊಳ್ಳಿ, ಪ್ರಶಾಂತವಾಗಿರೋ ಜಾಗದಲ್ಲಿ ಕೂತ್ಕೊಳ್ಳಿ ಅಂತೀನಲ್ಲ, ಆ ಥರ ಆಗೋದಿಲ್ಲ. ನಿಮ್ಮದೇ ಜಾಗದಲ್ಲಿ ಕೂತ್ಕೊಂಡಾಗ ಆ ಎನರ್ಜಿ ಅಂತಕ್ಕಂಥದ್ದು ಪೂರ್ತಿಯಾಗಿ ಅಲ್ಲಿ ಸೇರಿಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂಥದ್ದು ಅಥವಾ ನಿಮ್ಮ ಆಫೀಸಲ್ಲಿರ್ತಕ್ಕಂಥ ದೃಷ್ಟಿ, ಶತ್ರು ಎಲ್ಲವನ್ನು ತೆಗೆದುಹಾಕಿ ನಿಮಗೆ ಆ ಸಿದ್ಧಿ ಆದ ತಕ್ಷಣ ನಿಮಗೆ ಫಲ ಸ್ಟಾರ್ಟ್ ಆಗುತ್ತೆ. ಮುಂದೆ ನಿಮ್ಮ ಜೀವನದಲ್ಲಿ ಏನಾಗುತ್ತೆ, ಏನು ಹೋಗುತ್ತೆ, ಏನು ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಇದೆ, ಎಲ್ಲವನ್ನು ಹೇಳುವಂಥ ಶಕ್ತಿ ವಿಚಿತ್ರ ಮೋಹಿನಿಗೆ ಇದೆ. ಆದ್ದರಿಂದ ಈ ಅದ್ಭುತವಾಗಿರ್ತಕ್ಕಂಥ ಯೋಗಿನಿಯನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡೋದು, ಆ ಯೋಗಿನಿ ಸಿದ್ಧಿ, ವಿಚಿತ್ರ ಮೋಹಿನಿ ಸಿದ್ಧಿಯನ್ನು ಯಾವ ರೀತಿಯಲ್ಲಿ ನೀವು ಪಡ್ಕೊಳ್ಳೋದು, ಆ ದೇವಿ ಹೆಂಗೆ ನಿಮಗೆ ಒಲಿತಾಳೆ, ಯಾವ ರೂಪದಲ್ಲಿ ಬರ್ತಾಳೆ, ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಒಂದು ಮಂತ್ರಸಿದ್ಧಿ, ತಂತ್ರಸಿದ್ಧಿ, ಯಂತ್ರಸಿದ್ಧಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಖಂಡಿತ ಸಂಪರ್ಕ ಮಾಡಿ, ನಿಮ್ಗೆ ನಾವು ಹೇಳ್ಕೊಡ್ತೀವಿ. ನಮಸ್ಕಾರ.